ಕರ್ನಾಟಕ ಸರ್ಕಾರದ ಯುವಜನ ಸೇವಾ ಇಲಾಖೆ ಮತ್ತು ಶ್ರೀ ಪಟೇಲ್ ಗುಳ್ಳಪ್ಪ ಸೇವಾ ಪ್ರತಿಷ್ಠಾನದ ವತಿಯಲ್ಲಿ ಕಾಲೇಜು ಹಾಗೂ ಶಾಲಾ ವಿದ್ಯಾರ್ಥಿಗಳಿಗಾಗಿ ಈ ದಿನ swami vivekananda jayantiಯನ್ನು ಪ್ರಾಯೋಜಿಸಲಾಗಿತ್ತು. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಯಶಸ್ವಿಯಾಗಿ vivekananda ರ ಆದರ್ಶತೆಯನ್ನು ಹಾಗೂ ಅದಕ್ಕಾಗಿ ವಿಶೇಷ ಉಪನ್ಯಾಸವನ್ನು ಮಾಡಲು ಬಂದಿದ್ದಂತಹ ಕೆನರಾ ಬ್ಯಾಂಕಿನ ಚೀಫ್ ಮ್ಯಾನೇಜರ್ ರಾಜರಾಜನ್ ಮತ್ತು ಹಾಗೂ ಲಯನ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ಸತ್ಯವತಿ ಬಸವರಾಜರವರು ಕೂಡ ವಿಶೇಷ ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.
ಸರ್, ಏನು ಕಿವಿ ಮಾತು ಹೇಳಬೇಕು ಅಂತ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ವಿದ್ಯಾರ್ಥಿಗಳು ಇವತ್ತು ಅತ್ಯಂತ ಅವಶ್ಯಕವಾಗಿ swami vivekananda ರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವಲ್ಲಿ ಅವರ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದಬೇಕು ಹಾಗೂ ಎಲ್ಲ ರಾಷ್ಟ್ರ ನಾಯಕರ ಮಹಾತ್ಮ ಗಾಂಧಿ, ಬಸವಣ್ಣ, ಬುದ್ಧ ಇವರ ಆತ್ಮಚರಿತ್ರೆಗಳನ್ನು ವಿದ್ಯಾರ್ಥಿಗಳು ಓದಿದಾಗ ಅವರ ವೈಯಕ್ತಿಕ ಬೆಳವಣಿಗೆ ಅಷ್ಟೇ ಅಲ್ಲ, ಈ ಸಮಾಜಮುಖಿಯಾಗಿ ಮಾನವರಾಗಿ ನಾವು ಬದುಕಲು ಅತ್ಯಂತ ಯಶಸ್ವಿ ಮಾರ್ಗಸೂಚಿ ಆಗ್ತದೆ ಅನ್ನತಕ್ಕಂಥ ಅಭಿಲಾಷೆ ನನ್ನದು.
On behalf of Canara Bank, I am privileged to come and attend the function as invited. I wish this uh, our Swami Vivekananda Jayanti has been celebrated with great pomp and show, and I wish all the youth to follow Swami Vivekananda's footsteps. Thank you.
ಈ ದಿನ ನಮ್ಮ ಪಟೇಲ್ ಗುಳ್ಳಪ್ಪ ಸ್ಕೂಲ್ನಲ್ಲಿ ಸ್ವಾಮಿ vivekananda ರ ನೂರ ಅರವತ್ತೊಂದನೇ ವರ್ಷದ ಒಂದು ಜನ್ಮದಿನನ, ಯೂತ್ಸ್ ಡೇನ ನಾವೆಲ್ಲ ಆಚರಣೆ ಮಾಡಿದ್ವಿ. ಮಕ್ಕಳಿಗೆ ಹೇಗೆ ತಮ್ಮ ಮುಂದಿನ ಜೀವನನ ಈ ಭವ್ಯ ಭಾರತದ ಭವಿಷ್ಯಕ್ಕೆ ಹೇಗೆ ರೂಪಿಸ್ಕೋಬೇಕು ಅನ್ನುವ ಒಂದು ಮಾರ್ಗನ, ಅಡಿಪಾಯನ ಹಾಕುವಂತಹ ಕೆಲವು ಸೂಚನೆಗಳು ಮತ್ತು ಸಲಹೆಗಳನ್ನ ಅವರು ಹೇಗೆ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಈಸಿಯಾಗಿ ಹೇಳ್ಕೊಡುವಂಥ ಒಂದು ಕಾರ್ಯಕ್ರಮನ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ಬಹಳನೇ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಾಯಿತು. ಜೊತೆಗೆ ವಿದ್ಯಾರ್ಥಿ ವೃಂದನೂ ಕೂಡ ಅಷ್ಟೇ ಆಸಕ್ತಿಯಿಂದ, ಶ್ರದ್ಧೆಯಿಂದ ಎಲ್ಲ ಕೇಳಿದರೆ ಇಂತಹ ಹಲವಾರು ಕಾರ್ಯಕ್ರಮಗಳು ಅಲ್ಲಲ್ಲಿ ಆಗಾಗ ನಡೀತಾ ಇರಬೇಕು. ಯಾಕಂದರೆ ಇವತ್ತು ನಮ್ಮ ಸಮಾಜ ಅರ್ಧಕ್ಕಷ್ಟು ಜನ ಒಂದು ತಪ್ಪಿನ ಹಾದಿಲಿ ಹೋಗ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಅಲ್ಲಲ್ಲಿ ಎಲ್ಲಿ ನಡೀತಾ ಇದ್ದಾಗ ಮಕ್ಕಳಿಗೆ ಒಂದು ಅವೇರ್ನೆಸ್ ಬರುತ್ತೆ. ಹೌದು, ನಾವು ಅವ್ರಿಗೆ ಈ ವಯಸ್ಸಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ನಿರ್ಧಾರ ಮಾಡುವಂತಹ, ತುಲನೆ ಮಾಡುವಂಥ ಶಕ್ತಿನ ಕಳ್ಕೊಂಡಿರ್ತಾರೆ. ಈ ಥರ ಹಲವಾರು ಜನ ಅಲ್ಲಿ ಹುಟ್ಟುಕೊಂಡು ಆ ಮಕ್ಕಳನ್ನ ಸರಿದಾರಿಗೆ, ಸರಿ ಮಾರ್ಗಕ್ಕೆ ಕರ್ಕೊಬಂದು ಬರುವಂತಹ ಒಂದು ಮಾರ್ಗನ ಹಾಕೊಡುವಂಥ ಕಾರ್ಯಕ್ರಮಗಳು ಸಮಾಜದಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ನಡಿಬೇಕು ಅನ್ನೋ ಒಂದು ಆಸೆ. ಶಾ ಈ ಶಾಲೆಯಲ್ಲಿ ಇವತ್ತು ನಡೆದಿದ್ದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಜೊತೆಗೆ ನಾನು ಅವ್ರನ್ನ ಕುರಿತು ಮಾತಾಡಿದ್ದು, ನನ್ನ ಮಾತನ್ನ ಆ ಮಕ್ಕಳು ಆಲಿಸಿದ್ದು ಕೂಡ ನನಗೆ ಅಷ್ಟೇ ಒಂದು ಖುಷಿಯಾಗಿದೆ. Thank you.